ತಾವು ನೋಡ್ಬೋದು, ನಮ್ಮ ಬಾಜು ಜಿಲ್ಲೆಯಲ್ಲಿ ಕಲಬುರಗಿದಲ್ಲಿ ಒಂದು ರೇಟ್ ಕೊಡ್ತಾರ ಮತ್ತು ನಮ್ಮ ಜಿಲ್ಲೆಗೆ ಒಂದಂತಾರ. ಅನ್ಯ ಬಾಜು ರಾಜ್ಯ ಮಹಾರಾಷ್ಟ್ರ ನಮ್ಗೆ ಅದಕ್ಕೆ ಎಷ್ಟು ಒಂದು ಇಪ್ಪತ್ತೈದು ಕಿಲೋಮೀಟರ್ ಡಿಫರೆನ್ಸ್ ಅವ್ರು ಒಂದು ರೇಟ್ ಇದು ಮಾಡ್ತಾರ. ಆದ್ರೆ ಎಲ್ಲಿ ತಾರತಮ್ಯ ಆಗ್ತಾ ಇದೆ ಅಂತ ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಹಿಂದಕ್ಕೆ ಏನ್ ತಾರತಮ್ಯ ಆಗ್ತು ಆಗ್ತು ಮುಂಬರ್ತ ದಿನಗಳಲ್ಲಿ ನಮ್ಮ ರೈತರಿಗೆ ಯಾವುದು ಕೂಡ ಅನ್ಯಾಯ ಆಗ್ಬಿಡುದು ಗೊತ್ತಾ. ನಾವೆಲ್ಲರೂ ಕೂಡ ಎಚ್ಕೊಂಡ್ಕೊಂಡು ಕೆಲಸ ಮಾಡ್ಬೇಕಾಗ್ತದ. ಏನ್ರ ಹೇಳಿದ್ರಂತಂದ್ರ ನಮ್ಮಲ್ಲಿ ರಿಕವರಿ ಸಿಗಲ್ಲ ಅಂತ ಹೇಳ್ತಾರ. ಹಿಂದೂಕ ಭೀಮಣ್ಣ ಖಂಡ್ರೆ ಅವ್ರ ಅಧ್ಯಕ್ಷರಿದ್ರು. ಭೀಮಣ್ಣ ಖಂಡ್ರೆ ಅವರ ಅಧ್ಯಕ್ಷರಿದ್ದಾಗ ಅವಾಗ ಒಳ್ಳೆ ಇಳುವರಿ ಬರ್ತಾ ಇದೆ ಅಂತ ರಾಜ ಪ್ರಶಸ್ತಿ ನಮ್ ಬಿ ಎಸ್ ಎಸ್ ಕೆ ಕಾರ್ಯಕರ್ತ ಸಿಕ್ಕಿತ್ತು ಅವಾಗ. ಈಗ ಯಾಕ ಕಮ್ ಬರ್ತಾ ಇದೆ ಅಂತ ಹೇಳ್ತಾ ಇದಾರ? ತಮಗೆಲ್ಲರೂ ಕೂಡ ಗೊತ್ತಿದೆ ಈಗ ಏನ್ ಆಗ್ತಾ ಇದೆ ಏನಿಲ್ಲ ಅಂತ. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಡಿದಾಗ ಮಾತ್ರ ನಾ ಯಶಸ್ವಿ ಆಗ್ಲಕ್ ಕಾರಣ ಆಗ್ತದ. ನಾವು ನಾವೊಂದ್ ಕಡಿ ಈ ಕಡೆ ಒಂದ್ ಕಡಿ ಅದಕ್ಕೊಂದ್ ಕಡಿ ತಾರತಮ್ಯ ಮಾಡಿದ್ರಂತಂದ್ರ ಇವು ಹಿಂದಕ್ಕಿಂದ ಏನ್ ಪದ್ಧತಿ ಇತ್ತು ನೋಡ್ರಿ, ಅದೇ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಒಂದು ಸಣ್ಣದ ಉದಾಹರಣೆ ತಗೊಳ್ಳಕ್ ಇಚ್ಛೆ ಪಡ್ತೀನಿ ನಾನು. ನನ್ನ ಕ್ಷೇತ್ರದ ಏನ್ ಧನ್ನೂರ ಖೇಳಗಿ ಏನ್ ಮುಲ್ಲಾಮರಿ ಡ್ಯಾಮ್ ಇದೆ, ಈ ಕಡೆ ನಮ್ ಕ್ಷೇತ್ರ ಬರ್ತದ. ಮುಂದೆ ಹೋದೆವು ಅಂತಂದ್ರೆ ಕಮಲಾಪುರ ಕ್ಷೇತ್ರ ಹಳ್ಳಿಗಳು ಥೋಡೆ ಬರ್ತಾವ. ಆ ಮುಲ್ಲಾಮರಿ ನೀರು ನಮಗೂ ಕೂಡ ಅದೇ ನೀರ್ ಬರ್ತದ ರೈತರಿಗೆ. ಮತ್ತೆ ಮುಂದೆ ಹೋದ್ರಂದ್ರೆ ಅಲ್ಲೂ ಕೂಡ ಅದೇ ನೀರ್ ಬರ್ತದ. ಮತ್ತ ಅಲ್ಲೂ ಕೂಡ ಒಂದೇ ಕಬ್ಬು ಬೆಳಿತಾರ, ನಮ್ ರೈತರು ಕೂಡ ಒಂದೇ ಕಬ್ಬು ಬೆಳಿತಾರ. ಅಲ್ಲಿ ಎಕ್ತೀಸೆ ಸಾಟು ಬಹತ್ತರ ರೂಪಾಯಿ ಕೊಡ್ತಾರ, ನಮ್ಮಲ್ಲಿ ಅಟ್ಟವಿಸೆ ಒಂತೀಸೆ ರೂಪಾಯಿ ಕೊಡ್ತಾರ ಅಂತಾರ. ಇದು ತಾರತಮ್ಯ ಹೊತ್ತಿಗೆ ಏನದ ಸೀದಾ ಕಣ್ಣಿಗೆ ಕಾಣ್ತದಲ್ಲ ಇದು. ಅದಕ್ಕಾಗಿ ಇವತ್ತು ನಾವು ಪತ್ರಿಕಾ ಗೋಷ್ಠಿನೂ ಕೂಡ ಮಾಡಿದ್ದು ಅದೇ ತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಕ್ಕೂ ಕೂಡ ಹೇಳಿದೆವು, ಮಾತಾಡಿದೆವು. ಮತ್ತೆ ಈಗಾಗಲೇ ನಾವು ಬಸವರಾಜ ಆರ್ಯ ಅವರು ಡಿ ಸಿ ಅವರ ಹತ್ರ ಹೋಗಿ ಅದೇ ಹೇಳಿದೆವು, ಮೇಡಮ್ ಈ ತರ ಒಂದು ಇದು ಇದೆ, ವ್ಯತ್ಯಾಸ ಇದೆ, ಯಾಕೆ ತಾವು ಇದು ಮಾಡ್ತಾ ಇಲ್ಲ, ತಮಗೆ ಇಳುವರಿ ಬರ್ತಾ ಇಲ್ಲ ಅಂತಂದ್ರ ಹೊಲಕ್ ನಡ್ರಿ, ಹೊಲಕ್ ನಡ್ರಿ, ಆ ಸೈಟ್ ವಿಸಿಟ್ ಮ್ಯಾಗ ಏನ್ ಇವತ್ತು ಟೆಸ್ಟ್ ಮಾಡಿ ಅಲ್ಲಿ ಏನ್ ಇಳುವರಿ ಬರ್ತಾ ಇದೆ ಅಂತ ತಮ್ಮ ಕಣ್ಣೆದುರೇ ಬರ್ತದ. ಆ ಏನ್ ಕಣ್ಣೆದುರು ಬರ್ತದ ಅದ್ರ ಮುಖಾಂತರ ತಾವು ಬೆಂಬಲ ಬೆಲೆ ಕೊಡ್ರಿ, ಅದು ಘೋಷಣೆ ಮಾಡ್ರಲ್ಲ. ನೀವು ಸುಮ್ನೆ ಕೂತಿ ಆಫೀಸಾಗ ಕೂತಿ ನೀವು ಬೆಂಬಲ ಬೆಲೆ ಘೋಷಣೆ ಮಾಡ್ತಾರಂದ್ರೆ ಇದು ಅನ್ಯಾಯ ಆಗ್ತದ. ಒಂಬತ್ತು ಬಂತು ಎಂಟೂವರೆ ಬಂತು ಅಂತಂದ್ರ ಇದು ಯಾವುದು ಕೂಡ ನ್ಯಾಯ ಕೊಡ್ಲಕ್ಕಾಗಲ್ಲ. ಹಿಂದಕ್ಕೆ ಅದೇ ಹೇಳದ್ ನಾನು, ಹಿಂದಕ್ಕೆ ನಮ್ ಬಿ ಎಸ್ ಎಸ್ ಕೆ ಬರ್ತಾರೆ, ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಯಾವ ವರ್ಷನಾಗ ಎಷ್ಟು ಇಳುವರಿ ಬಂದಿದೆ ಅಂತ. ಹನ್ನೊಂದರ ತನಕ ಬಂದಿದೆ. ಅವಾಗ ಏನು ಮಾಡಿದ್ರು ಕೂಡ ಹನ್ನೊಂದರ ತನಕ ಬಂದಿದೆ. ಇಲ್ಲ, ಹನ್ನೊಂದು ಹನ್ನೊಂದರ ತನಕ ಬಂದದ. ನಮಗ್ ಟೆನ್ ಪಾಯಿಂಟ್ ಟೂ ಫೈವ್ ಬಂತಂತಂದ್ರ ಈ ಧರಣಿ ಕೊಡ್ಬೇಕಂತ ಸರ್ಕಾರದಿಂದ ಆದೇಶ ಕೂಡ ಇದೆ. ಯಾಕೆ ಇವರು ಇಳುವರಿ ಟೆಸ್ಟ್ ಮಾಡ್ತಾ ಇಲ್ಲ, ಯಾರ ಒತ್ತಡ ಇದೆ? ಅದಕ್ಕಾಗಿ ಇವತ್ತೇನು ನಮ್ಮ ಆ, ಸಕ್ಕರೆ ಕಮಿಷನರ್ ಇದ್ದಾರ, ಅವರಿಗೂ ಕೂಡ ನಾವು ಇವತ್ತು ಮಾತಾಡಿ ಸ್ಟೇಟ್ ಹಿಂದೆ ಇಲ್ಲಿ ಒಂದು ಅಧಿಕಾರಿಗೆ ಹಾಕಿ ಎಲ್ಲಾ ಕಡೆ ಅಲ್ಲಿ ಹೊಲಗಳಿಗೆ ಹೋಗಿ ಟೆಸ್ಟ್ ಮಾಡಿ ಅದು ರಿಪೋರ್ಟ್ ಕೊಟ್ರು ಅಂತಂದ್ರ ಅದು ಏನದ ನೀರಿಗೆ ನೀರು ಹಾಲಿಗೆ ಹಾಲು ಎದುರೇ ಕಾಣ್ಬಿಡ್ತದೆ. ಗೊತ್ತಾ, ನಾವೆಲ್ಲರೂ ಕೂಡ ಹೇಳ್ತೇವೆ ರೈತರ ದೇಶದ ಎನ್ನ ಬೆನ್ನೆಲುಬು ಅಂತ ಹೇಳ್ತೇವೆ. ಆದ್ರೆ ಎಲ್ಲಿ ಉಳಿತಾ ಇದೆ ಗೊತ್ತಾ? ಎಲ್ಲರೂ ಕೂಡ ರೈತರಿಗೆ ದಬಾಸದೆ ಕಾರ್ಯಕ್ಕೆ ಆಗ್ತಾ ಇದೆ, ರೈತರಿಗೆ ಮ್ಯಾಕ್ ತರ್ತಂತ ಆಗ್ತಾ ಇಲ್ಲ.